ಸಮಾನತೆಯಿಂದ ಬದುಕಿದಾಗ ಸ್ವಾತಂತ್ರ್ಯಕ್ಕೆ ಬೆಲೆ, ಹುನ್ನೂರು ಗ್ರಾಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಅಶೋಕ್ ಬಸನ್ನವರ್ ಹೇಳಿಕೆ. ಏಪ್ರಿಲ್ 14 ಮಧ್ಯಾಹ್ನ 12 ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹುನ್ನೂರು ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ಸಮಾನತೆಯಿಂದ ಬದುಕಿದಾಗ ಸ್ವಾತಂತ್ರ್ಯಕ್ಕೆ ಬೆಲೆ ಬರುತ್ತದೆ ಅಂತ ಹೇಳಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವವನ್ನು ನೀಡಿದ್ದಾರೆ. ಎಲ್ಲರಿಗೂ ನ್ಯಾಯ ಒದಗಿಸಲು ಸಂವಿಧಾನವನ್ನು ರಚಿಸಿದ್ದಾರೆ ಅಂತ ಹೇಳಿದರು. ಹೊನ್ನೂರು ಗ್ರಾಮದ ಅಂಬೇಡ್ಕರ್ ವೃತ್ತದಲ್ಲಿ ಕರ್ನಾಟಕ ಭೀಮಸೇನೆ ಜಿಲ್ಲಾಧ್ಯಕ್ಷ ಪ್ರವೀಣ್ ಹೊಳೆಪ್ಪಗೋಳ್ ಅವರ ನೇತೃತ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ತಾಲೂಕಾ ಪಂಚಾಯತ್ ಇಒ ಸಂಜೀವ್ ಚುನ್ನೂರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಅಶೋಕ್ ಬಸನ್ನವರ್, ಸಿಪಿಐ ಮಲ್ಲಪ್ಪ ಮಡ್ಡಿ ಸೇರಿದಂತೆ ಗ್ರಾಮದ ಸ್ಥಳೀಯ ಪ್ರಮುಖರು, ದಲಿತ ಮುಖಂಡರು ಸೇರಿ ಅಂಬೇಡ್ಕರ್ ಅವರ ಪ್ರತಿಮೆಗೆ ಪೂಜೆ ಸಲ್ಲಿಸಿ ಗೌರವ ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಭೀಮಸೇನೆ ಪದಾಧಿಕಾರಿಗಳು ಹಾಗೂ ಸ್ಥಳೀಯ ಪ್ರಮುಖರು ಉಪಸ್ಥಿತರಿದ್ದರು.
ಡಾಕ್ಟರ್ ಬಾಬಾ ಸಾಹೇಬ್ ಅವರ 134ನೇ ಜಯಂತಿ ಎಲ್ಲ ಹಾರ್ದಿಕ ಶುಭಾಶಯಗಳು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 134 ವರ್ಷಗಳ ಹಿಂದೆ ಈ ದೇಶದಲ್ಲಿ ಏನು ಜನನ ತಾಳಿದ್ರು, ಅದಾದ್ಮೇಲೆ ಭಾರತ ದೇಶದಲ್ಲಿ ಇರ್ತಕ್ಕಂಥ ಒಂದು ಸಂವಿಧಾನ ಕಾರ್ಯರೂಪಕ್ಕೆ ತರಲಿಕ್ಕೆ ಅವರ ಪಾತ್ರ ಬಹುದೊಡ್ಡದಾಗಿರ್ತಕ್ಕಂಥದ್ದು. ಮತ್ತು ಬಾಬಾ ಸಾಹೇಬ್ರವರು ಒಬ್ಬ ವ್ಯಕ್ತಿ ಆಗಿರಲಿಲ್ಲ, ಒಂದು ಶಕ್ತಿ ಆಗಿತ್ತು. ಅವ್ರ ಬಗ್ಗೆ ಮಾತನಾಡೋದಂತಂದ್ರೆ ಇಡೀ ಭೂಮಿಯ ಬಗ್ಗೆ ಮತ್ತು ಆಕಾಶದ ಬಗ್ಗೆ ಮಾತನಾಡ್ತಕ್ಕಂಥದ್ದಾಗ್ತದೆ. ಎಷ್ಟು ವಿಶಾಲವಾಗಿದೆ ಭೂಮಿ ಮತ್ತು ಆಕಾಶ, ಅಷ್ಟೇ ವಿಶಾಲವಾಗಿರ್ತಕ್ಕಂಥ ಅವರು ವಿದ್ವತ್ವ ಮತ್ತು ಅವರಲ್ಲಿರ್ತಕ್ಕಂಥ ಚಿಂತನೆಗಳು ಮತ್ತು ಅವರ ನಡೆದುಕೊಂಡಿರ್ತಕ್ಕಂಥ ದಾರಿ ಅಷ್ಟು ವಿಸ್ತಾರವಾಗಿರ್ತಕ್ಕಂಥದ್ದು. ಹಾಗಾಗಿ ಭಾರತ ದೇಶ ಒಂದು ವಿಶಾಲವಾಗಿರ್ತಕ್ಕಂಥ ದೇಶ. ಈ ಪ್ರಸ್ತುತವಾಗಿ ಭಾರತ ದೇಶದಲ್ಲಿ 146 ಕೋಟಿ ಜನಸಂಖ್ಯೆ ಇದೆ. 146 ಕೋಟಿ ಜನಸಂಖ್ಯೆಯಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ, ಹಾಗೆ ಗುಜರಾತ್ನಿಂದ ಕಚ್ನ ಹಿಡ್ಕೊಂಡು ಅರುಣಾಚಲ ಪ್ರದೇಶದ ಕುತ್ತಿಬಿ ಅಂತಕ್ಕಂತಹ ಒಂದು ಪ್ರದೇಶದವರೆಗೆ ಇರ್ತಕ್ಕಂಥ ಬೃಹತ್ ದೇಶದಲ್ಲಿ ಸುಮಾರು 3.28 ಸ್ಕ್ವೇರ್ ಮಿಲಿಮೀಟರ್ ಅದು ಕಿಲೋಮೀಟರ್ ಇರ್ತಕ್ಕಂಥ ದೇಶದಲ್ಲಿ ಸುಮಾರು ಜಾತಿ ಜನಾಂಗದ ಇರ್ತಕ್ಕಂಥ ಒಂದು ದೇಶ. ಈ ಭಾರತ ದೇಶದಲ್ಲಿ ಒಟ್ಟು 6,000ಕ್ಕಿಂತ ಹೆಚ್ಚಿನ ಜಾತಿಗಳಿದಾವೆ ಮತ್ತು ಹಾಗೆ ಇಲ್ಲಿ ವಿಭಿನ್ನವಾಗಿರ್ತಕ್ಕಂಥ ಸಂಸ್ಕೃತಿ, ಆಚಾರ ವಿಚಾರಗಳು ಇದಾವೆ.
ಸುಮಾರು 122 ಭಾಷೆಗಳಿದಾವೆ, 228 ಉಪಭಾಷೆಗಳಿದಾವೆ. ಹಾಗೆ ಉಡುಗೆ ತೊಡುಗೆಯಲ್ಲಿ ವ್ಯತ್ಯಾಸವಿದೆ. ಇದನ್ನೆಲ್ಲ ನೋಡಿದಾಗ unity in diversity, that is the beauty of the country ಅಂತ ಹೇಳ್ತೇನೆ. ವಿವಿಧತೆಯಲ್ಲಿ ಏಕತೆ ಇರ್ತಕ್ಕಂಥದ್ದು ಕಾರಣ ಅಂತಂದ್ರೆ ನಮ್ಮದಲ್ಲಿರ್ತಕ್ಕಂತಹ ಭಾರತ ದೇಶದ ಒಂದು ಸಂವಿಧಾನ. ಇಡೀ ಸಂವಿಧಾನವನ್ನ ನಾವು ನೋಡಿದಾಗ 395 ವಿಧಿಗಳಿದಾವೆ, ಎಂಟು ಪರಿಚ್ಛೇದಗಳಿದಾವೆ. ಆದ್ರೆ ಬೇರೆ ದೇಶಗಳನ್ನ ನೋಡಿದಾಗ, ಅಮೆರಿಕ, ದಕ್ಷಿಣ ಆಫ್ರಿಕಾ, ಆಸ್ಟ್ರೇಲಿಯಾ, ಕೆನಡಾ ನೋಡಿದಾಗ ಯಾವ ದೇಶದಲ್ಲಿಯೂ ಕೂಡ ಎಷ್ಟೊಂದು ಬೃಹತ್ವಾಗಿರ್ತಕ್ಕಂತಹ ವಿಧಿಗಳು ಮತ್ತು ಅನುಚ್ಛೇದಗಳಿಲ್ಲ. ಇಲ್ಲಿರ್ತಕ್ಕಂಥ ಕಾರಣ ಅಂದ್ರೆ ಇಲ್ಲಿ ಸಾಮಾಜಿಕ ವ್ಯತ್ಯಾಸಗಳಿದಾವೆ, ಧಾರ್ಮಿಕ ವ್ಯತ್ಯಾಸಗಳಿದೆ, ಆಮೇಲೆ ಲಿಂಗ ಅಸಮಾನತೆ ಇದೆ. ಇವುಗಳನ್ನೆಲ್ಲವನ್ನ ಸರಿಪಡಿಸಲಿಕ್ಕೆ ಅಷ್ಟ ಒಂದು ಬೃಹತ್ವಾಗಿರ್ತಕ್ಕಂಥ ಸಂವಿಧಾನವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಡಮಾಡಿರ್ತಕ್ಕಂಥದ್ದು. ಈ ಸಂವಿಧಾನದಲ್ಲಿರ್ತಕ್ಕಂಥ ರಚನಾ ಸಮಿತಿಯಲ್ಲಿರ್ತಕ್ಕಂಥ ಎಷ್ಟೋ ಸದಸ್ಯರು ಮತ್ತು ಅದರಲ್ಲಿರ್ತಕ್ಕಂಥ ಮೆಂಬರ್ಗಳು ಎಲ್ಲ ಮಧ್ಯ ಮಧ್ಯದಲ್ಲೇ ಬಿಟ್ಟು ಹೋಗ್ತಾ ಇದ್ದಾರೆ. ಕೊನೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದನ್ನ, ಈ ರಥವನ್ನ ಸಂಪೂರ್ಣವಾಗಿ ತೆಗೆದುಕೊಂಡು ಹೋಗಿ 2 ವರ್ಷ 11 ತಿಂಗಳು 18 ದಿನಗಳವರೆಗೆ ಈ ಸಂವಿಧಾನವನ್ನ ರಚನೆ ಮಾಡಿದ್ದಾರೆ. ಈ ಒಂದು ರಚನಾ ಸಮಯದಲ್ಲಿ ಅವ್ರಿಗೆ ಆಗಿರ್ತಕ್ಕಂಥ ಕಷ್ಟ, ನೋವುಗಳು, ಅವಮಾನಗಳು, ಅವುಗಳನ್ನೆಲ್ಲ ಸಹಿಸಿ ಈ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೇಕಂತಕ್ಕಂಥ ದೃಷ್ಟಿಕೋನದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಒದಗಿಸಿಕೊಟ್ಟಿದ್ದಾರೆ. ಆ ಸಂವಿಧಾನವನ್ನ ಅರ್ಥೈಸಿಕೊಂಡು ಬಿಟ್ರೆ ನಾವೆಲ್ಲರೂ ಕೂಡ ಇಲ್ಲಿ ಇನ್ನೂ ಸಮೃದ್ಧಿಯಾಗಿ, ಸಮಾನತೆಯಿಂದ, ಆರ್ಥಿಕವಾಗಿ ಇನ್ನೂ ಸಬಲರಾಗಿ ಬದುಕಲಿಕ್ಕೆ ಸಾಧ್ಯವಿದೆ.